Hello beauties, I am Tasleem from Hoovina Hadagali. ಬೇಸಿಕ್ ಮೆಹೆಂದಿ ಟ್ಯುಟೋರಿಯಲ್ day 20 ಒಳಗೆ ಒಂದು ಫ್ಲವರ್ನ ಡ್ರಾ ಮಾಡ್ಕೊಳನ್ರಿ. ಫಸ್ಟ್ ಒಂದು ಸ್ಪೈರಲ್ನ ಡ್ರಾ ಮಾಡ್ಕೊಂಡು ಅದ್ರ ಕೆಳಗ ಎರಡು ಲೀವ್ಸ್ ಅನ್ನ ಫಸ್ಟ್ ಡ್ರಾ ಮಾಡ್ಕೊಳೋಣ. ಅದು ಎರಡು ಲೀವ್ಸ್ ಡ್ರಾ ಆದ್ಮೇಲೆ ಅಕ್ಕ ಪಕ್ಕದೊಳಗ ಎರಡೆರಡು ಎಲೆಗಳನ್ನ ಮತ್ತೆ ಸ್ವಲ್ಪ ತೆಳ್ಳಗೆ ಡ್ರಾ ಮಾಡ್ಕೊಳೋಣ. ನಾನು ನಿಮಗೆ ಕಮಲ ಹೂ ಬಿಡಿಸ್ಬೇಕಾದ್ರೆ ಕಲ್ಸಿದ್ನಲ್ರಿ, ಆ ತರದ್. ಮತ್ತೆ ಅದಕ್ಕ ಟಚ್ ಆದಂಗೆ ಸ್ವಲ್ಪ ದೊಡ್ಡದಾಗಿ ಎಲೆಗಳನ್ನ ಡ್ರಾ ಮಾಡ್ಬೇಕು. ಮಿನಿಮಮ್ 5 ಎಲೆ ಇರ್ಬೇಕು, ಅದಕ್ಕಿಂತ ಜಾಸ್ತಿ ಇದ್ರೆ ನಡೀತೈತಿ, ಬಟ್ ಅದ್ರಕ್ಕಿಂತ ಕಡಿಮೆ ಇರಬಾರ್ದ್ರಿ. ಆ ಸೆಂಟರಿಗೆ ಹೂ ಇದೆಯಲ್ಲ, ಅದಕ್ಕ ಟಚ್ ಮಾಡಿ ಶೇಡಿಂಗ್ ಮಾಡ್ಕೊಂತ ಹೋಗ್ಬೇಕು. ಮೆಲ್ಲ ಕೈಯಿಂದಾನೆ ಮಾಡಿ ಶೇಡಿಂಗ್ ಸ್ವಲ್ಪ ಚೆನ್ನಾಗಿ ಮಾಡಿ, ಶೇಡಿಂಗ್ ಇಂದಾನೆ ಹೂ ರೀ ಚೆನ್ನಾಗಿ ಕಾಣಿಸೋದು. ಮತ್ತೆ ಹೂವಿಂದ ಔಟರ್ ಲೈನ್ ಇದೆಯಲ್ಲ, ಅದು ಸ್ವಲ್ಪ ಥಿಕ್ ಆಗಿ ಮಾಡ್ಬೇಕು. ಇದು ಗಲ್ಫ್ ಡಿಸೈನ್ಸ್ ಒಳಗ ಬಹಳ ಯೂಸ್ಫುಲ್ ಆಗುವಂತ ಫ್ಲವರ್, ಇದು ಬಹಳ ಪಾಪ್ಯುಲರ್ ಐತಿ. ಔಟರ್ ಲೈನ್ ಗಳನ್ನ ನೀವು ಫಿಲ್ ಮಾಡಿದ್ಮೇಲೆ ಹೂ ರೆಡಿ ಆಗುತ್ರಿ. ಈ ರೀತಿಯಾದಂತಹ ಸಿಂಪಲ್ ಆಗಿರುವಂತಹ ಡಿಸೈನ್ಸ್ ಗಳನ್ನ ನಾನು ಡ್ರಾ ಮಾಡಿ ಡೈಲಿ ಅಪ್ಲೋಡ್ ಮಾಡ್ತಿರ್ತೀನಿ. ನೀವು ಆಲ್ರೆಡಿ ನಾ ತುಂಬ ಅಪ್ಲೋಡ್ ಮಾಡಿದ್ದೀನಿ ಕೂಡ, ಒಂದ್ಸಲ ಹೋಗಿ ಚೆಕ್ ಮಾಡ್ಬೋದು. Follow me Instagram, YouTube. Thank you.